ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಿಮಗೆ ಇನ್ನೂ ಕೂಡ ಬಂದಿಲ್ವಾ? ಸೊ ಹಾಗಾದ್ರೆ ಸರ್ಕಾರ ಈ ಒಂದು ಮಾಹಿತಿಗಳನ್ನ ತಿಳಿಸಿದೆ, ಅದನ್ನ ಫಾಲೋ ಮಾಡಿಕೊಂಡು ನಿಮಗೆ ಬರುವ ಹಾಗೆ ಮಾಡ್ಕೋಬಹುದಾಗಿರುತ್ತೆ ಗೃಹಲಕ್ಷ್ಮಿ ಯೋಜನೆ. ಸೊ ಹಾಗಾದ್ರೆ ಆ ಒಂದು ರೂಲ್ಸ್ಗಳು ಏನು? ಈ ಒಂದು ಗೃಹಲಕ್ಷ್ಮಿ ಯೋಜನೆ ಇಂದು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಇಂದೇನಾದ್ರೂ ನಿಮಗೆ ಹಣ ಬರ್ಲಿಲ್ಲಪ್ಪ ಅಂದ್ರೆ, ಅಥವಾ ನಾಳೆನೂ ಬರ್ಲಿಲ್ಲ ಅಂದ್ರೆ, ನಾಡ್ದು ಕೂಡ ಬರ್ಲಿಲ್ಲ ಅಂದ್ರೆ, ನೀವು ಈ ಒಂದು ಮೂರು ಸ್ಟೆಪ್ಗಳನ್ನ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಕೆಲಸಗಳಲ್ಲಿ ಯಾವುದಾದ್ರೂ ಒಂದು ಕೂಡ ಕೆಲಸಗಳನ್ನ ನೀವು ಮಾಡಿಕೊಂಡು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿಬಹುದಾಗಿರುತ್ತೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ಸೊ ನಿಮಗೋಸ್ಕರ ಬಂದಿರುವಂತಹ ಮಾಹಿತಿ ಇದು ಸರ್ಕಾರದಿಂದ ಬಂದಿರುವಂತದ್ದು. ಸೊ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಲು ನೀವು ರೆಡಿಯಾಗಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಮ್ಮ ಶ್ರಮಕ್ಕೆ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ ಕಣ್ರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಈಗ ನಾನು ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹನ್ನೊಂದನೇ ಕಂತಿನ ಹಣ ಮಾತ್ರ ಜಮಾ ಆಗಿರುವಂತದ್ದು. ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಲ್ಲಿ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗಿರುವಂತದ್ದು. ಅದರಲ್ಲಿ ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಒಂದು ಕಂತುಗಳು ಕೂಡ ಬಂದಿಲ್ಲ, ಹನ್ನೊಂದನೇ ಕಂತು ಬಂದಿಲ್ಲ, ಈ ಕಡೆಗೆ ಹನ್ನೆರಡನೇ ಕಂತು ಕೂಡ ಜಮಾ ಆಗ್ತಾ ಇಲ್ಲ. ಸೊ ಅಂಥವ್ರಿಗೂ ಕೂಡ ಪ್ರಾಬ್ಲಮ್ ಉಂಟಾಗ್ತಾ ಇರುವಂತದ್ದು. ಸೊ ಅವರಿಗೋಸ್ಕರನೇ ಈ ಒಂದು ಮೂರು ರೂಲ್ಸ್ಗಳನ್ನ ಹೊಸ ಹೊಸ ರೂಲ್ಸ್ಗಳನ್ನ ತಂದಿರುವಂತದ್ದು. ಮತ್ತೆ ಹನ್ನೆರಡನೇ ಕಂತಿನ ಹಣ ಕೂಡ ಬರಲಿಲ್ಲ ಅಂದ್ರೆ ಸೊ ನೀವು ಏನ್ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಸರ್ಕಾರ ತಿಳಿಸಿಕೊಟ್ಟಿರುವಂತದ್ದು. ಸೊ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ, ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಕಂಪ್ಲೀಟ್ ಆಗಿ ಒಂದ್ಸಾರಿ ಮಾಹಿತಿನ ತಿಳ್ಕೊಂಡ್ಬಿಟ್ರೆ ಮತ್ತೊಂದು ಸಾರಿ ವಿಡಿಯೋ ನೋಡುವ ಅಗತ್ಯ ಬೀಳುವುದಿಲ್ಲ. ಕಂಪ್ಲೀಟ್ ಆಗಿ ಒಂದ್ಸಾರ ಡೈರೆಕ್ಟ್ ಆಗಿ ನೋಡ್ಕೊಂಡ್ಬಿಡಿ. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಲಿದೆ. ಸೊ ಆಗ್ತಾ ಇದನ್ನು ಕೂಡ ಇನ್ನೆರಡು ಮೂರು ದಿನಗಳ ಕಾಲದಲ್ಲಿ ಎಲ್ಲರ ಖಾತೆಗೂ ಕೂಡ ಜಮಾ ಆಗಿ ಮುಕ್ತಾಯವಾಗುತ್ತೆ. ಸೊ ಆಗಸ್ಟ್ ಹದಿನೈದನೇ ತಾರೀಕು ನಂತರ, ಈಗ ನಾಳೆ ಇಲ್ಲ ಅಥವಾ ನಾಡ್ದು ಕೂಡ ಈಗ ಈ ಒಂದು ಹನ್ನೆರಡನೇ ಕಂತಿನ ಹಣ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭಿಸಲಾಗಿದೆ ವೀಕ್ಷಕರೇ. ಸೊ ಅದಕ್ಕೂ ಕೂಡ ಚಾಲನೆಯನ್ನ ಕೊಡೋರಿದ್ದಾರೆ ಸರ್ಕಾರ. ಸೊ ಅದಾದ್ಮೇಲೆ ನಿಮಗೆ ಎಲ್ಲರ ಖಾತೆಗೂ ಕೂಡ ಹನ್ನೆರಡನೇ ಕಂತಿನ ಹಣ ಜಮಾ ಆಗಲಿದೆ, ಆಗ್ತಾ ಇದೆ ಕೂಡ. ಈಗ ಈ ಒಂದು ಮೂರು ರೂಲ್ಸ್ಗಳನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಒಂದು ರೂಲ್ಸ್ಗಳನ್ನ ತಿಳಿಸ್ಬಿಟ್ಟು ನಿಮಗೆ ಆ ಒಂದು ಹದಿನೈದು ಜಿಲ್ಲೆಗಳನ್ನ ತಿಳಿಸ್ಬಿಡ್ತೀನಿ. ನಂತರ ಆ ಒಂದು ಎರಡು ರೂಲ್ಸ್ಗಳನ್ನ ಉಳಿದಿರುವಂಥದ್ದು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಮೊದಲನೇದಾಗಿ ನೀವು ಏನ್ ಮಾಡ್ಬೇಕು ಹೇಳಿ, ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಸ್ಟೇಟಸ್ ಎಲ್ಲಿ ಚೆಕ್ ಮಾಡ್ಕೊಳ್ಳೋದಪ್ಪ ನೀವು ಅಂತ ಕೇಳ್ಬೋದು. ನೀವು ಒಂದು ಗ್ರಾಮ ಒನ್, ಕರ್ನಾಟಕ ಒನ್, ಸಿ ಎಸ್ ಸೆಂಟರ್ಗಳಲ್ಲಿ ಹೋಗಿ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅಥವಾ ಮೊಬೈಲಲ್ಲಿ ನಿಮಗೆ ಚೆಕ್ ಮಾಡಲಿಕ್ಕೆ ಬರಲಿಲ್ಲಪ್ಪ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೆ ಚೆಕ್ ಮಾಡ್ಲಿಕ್ಕೆ ಬರಲ್ಲ, ಒಂದು ಮತ್ತೊಂದು ಸಾರಿ ನಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡಿ, ನಾವೇ ಚೆಕ್ ಮಾಡ್ಕೋತೀವಿ ಖುದ್ದಾಗಿ ಅಂತ ತಿಳಿಸಿ ಹೇಳಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ.
ಅದಕ್ಕೋಸ್ಕರ ನೀವು ಕಮೆಂಟ್ ಮಾಡೋದು ಭಾಳಷ್ಟು ಇಂಪಾರ್ಟೆಂಟು. ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಗೆ ಏನಾದರೂ ಬರಲಿಲ್ಲ ಅಂದರೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಈಗ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸನ್ನು ಚೆಕ್ ಮಾಡ್ಕೊಂಡ್ರಿ. ಚೆಕ್ ಮಾಡ್ಕೊಂಡ ತಕ್ಷಣ ಅಲ್ಲಿ ಏನಾದರೂ ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇರುತ್ತೆ. ನೀವು ಆದಾಯ ತೆರಿಗೆ ಕಟ್ತಾ ಇರ್ತೀರ, ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಏನು ಮಾಡಿದ್ರು ಸಹಿತ ಬರಲ್ಲ. ಓಕೆನಾ, ಕ್ಲಿಯರಿಟಿ ಆಯ್ತಾ? ಏನು ಮಾಡಿದ್ರು ಸಹಿತ ಬರಲ್ಲ. ಆದರೆ ನೀವು ಆದಾಯ ತೆರಿಗೆಯನ್ನು ಕಟ್ತಾ ಇರಲ್ಲ, ಆದರೂ ಸಹಿತ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಚೆಕ್ ಮಾಡಿದಾಗ ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇದೆ. ಆದರೆ ನೀವೇನು ಮಾಡಬೇಕು, ಅದನ್ನು ಹೋಗಲಾಡಿಸ್ಲಿಕ್ಕೆ ಅದು ಯಾಕೆ ಬರ್ತಾ ಇದೆ ಅನ್ನುವಂಥದ್ದು ತಿಳ್ಕೊಳ್ಳಿ. ತಾಂತ್ರಿಕ ದೋಷದಿಂದ, ಟೆಕ್ನಿಕಲ್ ಇಶ್ಯೂ, ಅದು ಇದು ಸರ್ವರ್ ಇಶ್ಯೂದಿಂದ ಬರ್ತಾ ಇರುವಂಥದ್ದು. ಸೊ ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳುವಂತಹ ಅಗತ್ಯವಿಲ್ಲ. ನೀವೇನು ಮಾಡ್ಬೇಕು ಹೇಳಿ, ನಾವು ಈ ರೀತಿ ನಾವು ಕಟ್ಟಲ್ಲ ಅಂತ ಸ್ವತಃ ದೃಢೀಕರಣ ಪತ್ರವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಖುದ್ದಾಗಿ ನೀವೇ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡ ತಕ್ಷಣ ನೀವೇನು ಮಾಡಬೇಕು, ಆ ಒಂದು ಆದಾಯ ಒಂದು ದೃಢೀಕರಣ ಪತ್ರ ಏನಿರುತ್ತಲ್ಲ, ಆ ಒಂದು ದೃಢೀಕರಣ ಪತ್ರವನ್ನು ನಿಮ್ಮ ತಾಲೂಕು ಅಥವಾ ಜಿಲ್ಲೆ ಇರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗಾದರೆ ಒಂದು ದೃಢೀಕರಣ ಪತ್ರ ಹೇಗೆ ರೆಡಿ ಮಾಡಬೇಕು ಅಂತ ನೀವು ಕೇಳ್ಬೋದು. ಅದನ್ನು ನೀವು ಸ್ವತಃ ರೆಡಿ ಮಾಡಬೇಕಾಗತ್ತೆ. ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇ ಬರೆಸ್ಬೇಕಾಗತ್ತೆ, ಅವರಿಗೆ ಟೈಪ್ ಮಾಡಿ ತೆಗೆದು ಬರಬೇಕಾಗತ್ತೆ. ಯಾವ ರೀತಿಯಾಗಿ ಬರೆಸ್ಬೇಕಪ್ಪ, ಯಾವ ರೀತಿಯಾಗಿ ನಾವು ಟೈಪ್ ಮಾಡಿಸ್ಬೇಕು ಅಂತ ನೀವು ಕೇಳ್ಬೋದು. ನಾವು ಈ ರೀತಿ ನಮ್ಮ ಒಂದು ತಾಲೂಕು, ನಮ್ಮ ಜಿಲ್ಲೆ, ಇಲ್ಲಿ ನಾವು ವಾಸವಾಗಿದ್ದೀವಿ. ಸೊ ನಾವು ಆದಾಯ ತೆರಿಗೆ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಪೇಯರ್ ಮಾಡಲ್ಲ, ಕಟ್ಟಲ್ಲ ಟ್ಯಾಕ್ಸನ್ನು. ಆದರೂ ಸಹಿತ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಚೆಕ್ ಮಾಡಿದಾಗ ಈ ರೀತಿ ಬರ್ತಾ ಇದೆ. ಅದಕ್ಕೋಸ್ಕರ ಇದನ್ನು ತೆಗೆದುಹಾಕಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಬೇಕು, ನಾವು ಎಲಿಜಿಬಲ್ ಇದ್ದೀವಿ ಅಂತ ನೀವೊಂದು ಸ್ಪಷ್ಟನೆಯನ್ನು ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಅದನ್ನು ಕಟ್ಬಿಟ್ಟು ಅದ್ರ ಮೇಲೆ ಕೆಳಗಡೆ ನೀವು ಒಂದು ಮುಖ್ಯಸ್ಥೆಯ ಸಿಗ್ನೇಚರನ್ನು ಮಾಡಿಬಿಟ್ಟು ಕೊಟ್ಬಿಟ್ಟಿದ್ರೆ ಮುಗ್ಲಿ ಕಂಪ್ಲೀಟ್ ಆಗುತ್ತೆ ಅದೊಂದು ಪ್ರೊಸೆಸಿಂಗು. ಸೊ ಈ ಒಂದು ಪ್ರೊಸೆಸಿಂಗ್ ಮುಖಾಂತರ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಹೋಗ್ಬೋದು. ಸೊ ಇದಾದಮೇಲೆ ಇನ್ನೆರಡು ಪ್ರೊಸೆಸಿಂಗ್ ಮುಖಾಂತರ ಕೂಡ ನೀವು ಇಂಪಾರ್ಟೆಂಟ್ ಮಾಹಿತಿಗಳನ್ನು ಮಾಡ್ಕೋಬೋದು, ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡಿಬೋದಾಗಿರುತ್ತೆ. ಇನ್ನು ಎರಡನೇದು ಏನಪ್ಪ ಅಂದರೆ, ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಯಿತು. ಈಗ ಆ ನಿಮ್ಗೆ ಒಂದು ಆಹಾರ ಇಲಾಖೆ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾ ಇರುವಂಥದ್ದು ನಿಮ್ಮೆಲ್ಲರ ಕಿವಿಗೆ ಬಿದ್ದಿದೆ. ಸೊ ಈಗ ಹದಿನೈದು ಜಿಲ್ಲೆಗಳನ್ನ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ನೆಕ್ಸ್ಟ್ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಹದಿನೈದು ಜಿಲ್ಲೆಗಳು ಈ ರೀತಿಯಾಗಿದಾವೆ ನೋಡಿ. ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ. ಸೊ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಇಂದು ಕೂಡ ಆಗುತ್ತೆ, ನಾಳೆನೂ ಕೂಡ ಆಗುತ್ತೆ. ನಾಳೆ ಆಗಸ್ಟ್ ಹದಿನೈದು ಹೇಗಾಗುತ್ತೆ, ನಾಳೆ ರಜೆ ಇರುತ್ತಲ್ಲ ಸರ್ಕಾರ ಅಂತ ನೀವು ಅನ್ಬೋದು. ಒಂದ್ ಸಾರಿ ಡಿಬಿಟ್ ಇದ್ದಿಂದ ಟ್ರೆಜರಿಗಿಂದ ಬ್ಯಾಂಕ್ಗಳಿಗೆ ಪುಷ್ ಆದರೆ ಬ್ಯಾಂಕ್ಗಳಿಂದ ನಿಮ್ಮ ಅಕೌಂಟ್ಗೆ ಯಾವಾಗ ಬೇಕಾದರೂ ಕೂಡ ಜಮಾ ಆಗ್ಬೋದಾಗಿರುತ್ತೆ ವೀಕ್ಷಕರೇ. ಇದನ್ನು ಮೊದಲು ತಿಳ್ಕೊಳ್ಳಿ. ಸೊ ಅದು ಸರ್ವರ್ ಇಶ್ಯೂದಿಂದ ಅಷ್ಟೇ ಆಗಲ್ಲ ಅಮೌಂಟು, ಉಳಿದ ಟೈಮ್ನಲ್ಲಿ ಯಾವಾಗ ಬೇಕಾದರೂ ಕೂಡ ನೈಟ್ ಸಕಡು ನೈಟ್ ಏನು ರಾತ್ರಿ ಹೊತ್ತಿನಲ್ಲೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗ್ಬೋದಾಗಿರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಅಂತಹ ಒಂದು ನಿಟ್ಟಿನಲ್ಲಿ ಈಗ ಒಂದು ಗೃಹಲಕ್ಷ್ಮಿ ಯೋಜನೆ ಅಮೌಂಟು ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇರುವಂಥದ್ದು ವೀಕ್ಷಕರೇ, ಗೊತ್ತಾಯ್ತಾ? ಸೊ ಈಗ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನೂ ಎರಡು ಆಪ್ಷನ್ಸ್ಗಳಿದ್ದಾವೆ, ಅದನ್ನು ತಿಳ್ಕೊಳ್ಳಿ.
ಒಂದು ಆಪ್ಷನ್ಸ್ಗಳನ್ನ ನೀವು ತಿಳ್ಕೊಳ್ಳಲ್ದೆ ಹೋದರೆ ಅದು ನಿಮಗೆ ರೇಷನ್ಸ್ ಕಾರ್ಡ್ ಕೂಡ ರದ್ದಾಗುವಂತಹ ಚಾನ್ಸಸ್ ಇದೆ ನೋಡಿ. ಸೊ ನೀವು ಅನ್ಕೋಬಹುದು, ಇದೇನು ಬಿಡಿ ನಮ್ಗೆ ಹದಿನೈದು ಜಿಲ್ಲೆ ಗೊತ್ತಾಯ್ತಲ್ವ, ಇನ್ನೇನು ಮಾಡೋದು, ಬಿಟ್ಬಿಡಿ, ನೋಡೋದನ್ನೇ ಬಿಟ್ಬಿಡೋಣ ಅಂತ ನೀವು ಅನ್ಕೋಬಹುದು. ಆದರೆ ಆ ಒಂದು ರೇಷನ್ಸ್ ಕಾರ್ಡ್ಗಳು ರದ್ದು ಆಗಿದೆ ಇಲ್ವೋ ಅನ್ನುವಂಥದ್ದು ನಿಮಗೆ ಮುಖ್ಯವಾಗಿ ಗೊತ್ತಾಗಬೇಕಾಗತ್ತೆ. ಇಲ್ಲಪ್ಪ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ ಬಿಡಿ ಅಂತ ಅನ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಏನೋ ಬರ್ತಾ ಇರುತ್ತೆ, ಆದರೆ ರೇಷನ್ ಕಾರ್ಡ್ ರದ್ದು ಮಾಡಿದ್ರೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಯಾವುದೇ ಯೋಜನೆಗಳು ಕೂಡ ಸಿಗಲ್ಲ ನೋಡಿ. ಸೊ ಅಂತಹ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ದಿನೇ ದಿನೇ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂಥದ್ದು ಆಹಾರ ಇಲಾಖೆ. ಅದಕ್ಕೆ ಈಗಾಗಲೇ ಆದೇಶ ಕೂಡ ಸರ್ಕಾರದ ಸಿ ಎಂ ಅವರು ಕೊಟ್ಟಿದ್ದಾರೆ, ಈಗಾಗಲೇ ಸಿದ್ದರಾಮಯ್ಯನವರೇ ಸ್ವತಃ ಕೊಟ್ಟಿರುವಂಥದ್ದು. ಸೊ ಹಾಗಾದರೆ ರೇಷನ್ಸ್ ಕಾರ್ಡ್ಗಳನ್ನ ಈಗಾಗಲೇ ಹತ್ತರಿಂದ ಹದಿನೈದು ಲಕ್ಷ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಆಗ್ಬೋದಾಗಿರುತ್ತಲ್ಲ. ಸೊ ಈಗ ಹಣ ಯಾರಿಗೆ ಬಂದಿಲ್ಲ ನೋಡಿ, ಸೊ ಅವ್ರಿಗೂ ಕೂಡ ಈಗ ರೇಷನ್ ಕಾರ್ಡ್ ರದ್ದಾಗಿರ್ಬೋದು ಅಲ್ವಾ. ಸೊ ಅದಕ್ಕೆ ಹಣ ಬರ್ತಾ ಇಲ್ಲ ಅಂತ ಕೂಡ ಆಗಿರ್ಬೋದಲ್ವಾ. ಸೊ ಅದಕ್ಕೋಸ್ಕರ ಒಂದ್ಸಾರಿ ಎರಡು ಸಾರಿ ಚೆಕ್ ಮಾಡಬೇಕಾಗತ್ತೆ ನೀವು. ನಾನು ಹೇಳಿದ್ದೀನಿ ಮತ್ತೊಂದು ವಿಡಿಯೋದಲ್ಲಿ, ಪ್ರತಿ ವಾರನೂ ಕೂಡ ಚೆಕ್ ಮಾಡ್ತಾ ಇರಿ. ಯಾಕಂದರೆ ದಿನೇ ದಿನೇ ಸಾವಿರಾರು ರೇಷನ್ ಕಾರ್ಡ್ಗಳನ್ನ, ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂಥದ್ದು ಆಹಾರ ಇಲಾಖೆ. ಅದಕ್ಕೋಸ್ಕರ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡೋದನ್ನ ನೀವು ಚೆಕ್ ಮಾಡ್ಕೋತಾ ಇರಿ ಅಂತ ನಾನು ಕಂಪ್ಲೀಟಾಗಿ ದಿನೇ ಆ ಒಂದು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಅದು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕಂದ್ರೆ ಈಸಿ ಮೆಥಡ್ ಇರುತ್ತೆ. ಸೊ ಅದನ್ನು ನಾನು ಹೇಳಬೇಕಂದ್ರೆ ಇಲ್ಲಿ ನೋಡಿ, ಗೂಗಲಲ್ಲಿ ಆಹಾರ ಅಂತ ಸರ್ಚ್ ಮಾಡಿ, ಆಹಾರ ಅಂತ ಸರ್ಚ್ ಮಾಡಿದ ತಕ್ಷಣ ಸೊ ಅಲ್ಲಿ ನಿಮಗೆ ಆ ಒಂದು ಇ ಸರ್ವಿಸ್ ಅಂತ ಸಿಗುತ್ತೆ ಲಿಂಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಸೈಡ್ ತ್ರೀ ಡಾಟ್ಸ್ ಮೇಲೆ ಇರ್ತವೆ, ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಮೂರು ಅಲ್ಲಿ ಕೆಳಗಡೆ ಆಪ್ಷನ್ಗಳು ಓಪನ್ ಆಗುತ್ತೆ. ಅಲ್ಲಿ ಎರಡನೇ ಆಪ್ಷನ್ ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೈಡ್ಗೆ ಪೇಜ್ ಇನ್ನು ಕೆಳಗಡೆ ಓಪನ್ ಆಗುತ್ತೆ, ಸಸ್ಪೆಂಡ್ ಆ್ಯಂಡ್ ಲಿಸ್ಟ್ ಓಪನ್ ಆಗುತ್ತೆ. Suspended, cancelled and suspended list ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೈಡ್ ಒಂದು ಬಾಕ್ಸ್ಗಳು ಓಪನ್ ಆಗುತ್ತೆ. ಅಲ್ಲಿ ತಾಲೂಕನ್ನು ಹಾಕಿ ನೀವು ನೆಕ್ಸ್ಟು ನಿಮ್ಮ ಒಂದು ಯಾವ ಮಂತಿನ ಚೆಕ್ ಮಾಡ್ತಾ ಇರ್ತೀರಾ, ಜುಲೈದು ಮಾಡ್ತೀರಾ ಜುಲೈ ಮಾಡಿ, ಆಗಸ್ಟ್ ಮಾಡ್ತೀರಾ ಆಗಸ್ಟ್ ಮಾಡಿ, ಅಥವಾ ಜೂನ್ದು ಮಾಡ್ತಿದ್ರೆ ಜೂನ್ದು ಚೆಕ್ ಮಾಡ್ಕೋತಾ ಇರಿ. ಯಾಕಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿದೆಯೋ ಇಲ್ವೋ, ನಿಮ್ಮ ತಾಲೂಕಿನಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ರೆ ನಿಮ್ಮ ಕಣ್ಣು ಮುಂದೆ ಬಂದುಬಿಡುತ್ತೆ. ಸೊ ಅಲ್ಲಿಂದ ಎಲ್ಲನೂ ಕೂಡ ಡೈರೆಕ್ಟಾಗಿ ನೋಡ್ಕೋಬೋದು, ಅಥವಾ ಆ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಡೈರೆಕ್ಟಾಗಿ ಒಂದು ವಿಡಿಯೋ ನೋಡುವ ಮುಖಾಂತರ ನಿಮ್ಮ ಮೊಬೈಲ್ನೇ ಚೆಕ್ ಮಾಡ್ಕೋಬಹುದು. ಸೊ ಹಾಗಾದರೆ ಇದು ಒಂದು ಆಪ್ಷನ್ ನಿಮಗೆ ಗೊತ್ತಾಯ್ತು ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಪ್ಷನ್ ಇದ್ದಾವೆ. ಸೊ ಇದು ಎಲ್ಲರಿಗೂ ಕೂಡ ಆರಾಮಾಗಿ ಮಾಡುವಂತಹ ಕೆಲಸ. ಇದು ಯಾರಿಗೆ ಹಣ ಬರಲ್ಲ ನೋಡಿ, ಅವ್ರು ಮಾಡಲೇಬೇಕಾಗಿರುವಂತಹ ಒಂದು ಕೆಲಸ ಆಗಿರುತ್ತೆ. ಇಲ್ಲಿ ನೋಡಿ, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಡಾಕ್ಯುಮೆಂಟ್ಸ್ಗಳನ್ನು ಏನೇನು ತೆಗೆದುಕೊಂಡು ಹೋಗಿರ್ತೀರಾ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ಸ್ ಕಾರ್ಡು, ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ತಾಲೂಕು ಅಥವಾ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಬೇಕು. ಸೊ ಅವ್ರ ಹತ್ರ ಹೋಗಿ ಕೊಟ್ಟ ತಕ್ಷಣ ನಿಮಗೆ ಒಂದು ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಮಾಡಿದ ತಕ್ಷಣ ಸೊ ಎಲ್ಲವನ್ನೂ ಕರೆಕ್ಟಾಗಿ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಇನ್ನೇನು ಎರಡು ಮೂರು ದಿನಗಳಲ್ಲಿ ಹಾಕ್ಕೊಡ್ತೇವೆ ಅಂತ ಹೇಳಿ ಕಳಿಸ್ತಾರೆ. ಆಮೇಲೆ ಜಮಾ ಆಗಲಿಕ್ಕೆ ಪ್ರಾರಂಭಿಸುತ್ತೆ ವೀಕ್ಷಕರೇ. ಸೊ ಕಂಪ್ಲೀಟಾಗಿ ಈ ಒಂದು ಮೂರು ಒಂದು ಕೆಲಸಗಳನ್ನು ನೀವು ಮಾಡಬೇಕಾಗತ್ತೆ. ಸೊ ಮಾಡಿದ್ದಾದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇಲ್ಲಪ್ಪ ಅಂದರೆ ಮುಂದೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಕಂತುಗಳು ಕೂಡ ಜಮಾ ಆಗುತ್ತೆ. ಸೊ ಕಂಪ್ಲೀಟಾಗಿ ನಾನೀಗ ಕ್ಲಿಯರಿಫಿಕೇಷನ್ ನಿಮಗೆ ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅನ್ಕೋತೇನೆ. ಸೊ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಅಥವಾ ಡಿಸ್ಕ್ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, Instagram ನಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಡೈರೆಕ್ಟಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಅಲ್ಲಿಂದ ನಿಮಗೆ ಮೆಸೇಜ್ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಎಲ್ಲನೂ ಕೂಡ ಅರ್ಥ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.